ಚಂದ್ರಬಾಬು ನಾಯ್ಡು ಅವ್ರು ಸ್ಟೇಟ್ಮೆಂಟ್ ಕೊಟ್ಟ ನಂತರ ರೀ ಇಡೀ ದೇಶ ತುಂಬ ದೊಡ್ಡ ಇಶ್ಯೂ ಆಯಿತು ತುಪ್ಪದ. ಅಂದರೆ ನಿಮಗೆ ಒಂದು ಸ್ವಲ್ಪ ಮೀಡ್ಯಾಗ ಬ್ರೀಫ್ ಮಾಡಿಬಿಡ್ತೀನಿ ನಾನು. ಈಗ ನಾಲ್ಕು ಚೇರ್ಮನ್ ಇದ್ದಾಗ ಸುಮಾರು ನಾಲ್ಕು ವರ್ಷದಿಂದ ನಂದಿನಿ ತುಪ್ಪ ನಾವು ಸಪ್ಲೈ ಮಾಡ್ತಿದ್ವು ರೀ. ಯಾಕೆ ಸಪ್ಲೈ ಮಾಡ್ತಿದ್ವು ಅಂದ್ರೆ ಅಂದ್ರೆ ಒಂದು ಅತಿ ಪ ದೊಡ್ಡ ದೇವಸ್ಥಾನ ನಮ್ಮ ದೇಶದಲ್ಲಿ ಐತಿ, ನಂದಿನಿ ತುಪ್ಪ ಅಲ್ಲಿ ಹೋತಂದ್ರೆ ನಮ್ಮ ಕೆ ಎಮ್ ಎಫ್ಗೂ ಒಂದು ಹೆಮ್ಮೆ ಅಂತೇಳಿ ಈ ವಿಷಯದಿಂದ ಸಪ್ಲೈ ಮಾಡ್ತಿದ್ರು. ಅವರು ನಾಲ್ಕು ವರ್ಷದಿಂದ ಟೆಂಡ್ರ್ ಸಿಸ್ಟಮ್ ಮಾಡಿದ್ರು. ಅವರು ಟೆಂಡ್ರ್ ಮಾಡಿ ಟೆಂಡ್ರ್ ನಾವು ಹಾಕಿದ್ವು. ನಮ್ದು ಎಲ್ ಒನ್ ಆತ್ರಿ, ಎಲ್ ಎಲ್ ಟು ಆತು ನಮ್ಮದು. ಎಲ್ ಒನ್ ಬೇರೆ ಬ ಯಾರೋ ಪ್ರೈವೇಟ್ಗೆ ಅದ ಅವ್ರು ಕೊಟ್ರೆ. ಅವಾಗ ಟಿ ಡಿ ಡಿ ಚೇರ್ಮನ್ ಯಾರೋ ಪೊಲಿಟಿಕಲ್ ಅಪಾಯಿಂಟ್ಮೆಂಟ್ ಇತ್ತದ್ರೆ ಮೋಸ್ಟ್ಲಿ ಎಮ್ ಎಲ್ ಎ ಗೊತ್ತು. ಅವರು ನಮ್ಮ ನಿಮ್ದು ಕಡಿಮೆ ಬಂದೈತಿ, ಆ ರೇಟಿಗೆ ಮ್ಯಾಚ್ ಮಾಡಂದ್ರೆ ನಾವು ಆ ರೇಟಿಗೆ ಮ್ಯಾಚ್ ಮಾಡೋದು ಮಾಡೋದಿಲ್ಲ, ನಾವು ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ ಅಂತೇಳಿ ನಾವು ಅಂದಿಂದ ತುಪ್ಪ ಸಪ್ಲೈ ಮಾಡೋದು ಬಂದ್ ಮಾಡಿದ್ರು. ಅದ್ರ ನಂತರ ಮತ್ತೆ ಏನಾದ್ರು ಡೆವಲಪ್ಮೆಂಟ್ ಗೊತ್ತಿಲ್ಲ. ನಮ್ದು ಇರೋತಾಗ ಎಲ್ಲರೂ ಹೇಳ್ತಿದ್ರು ಅಲ್ಲೆಲ್ಲ ಅಂದ್ರೆ ಪ್ರಸಾದ ಸ್ಮೆಲ್ ಬರ್ತಿತ್ತು, ಚಲೋ ಇತ್ತು. ಆಮೇಲೆ ಅವ್ರು ಪ್ರೈವೇಟ್ ಕಡೆ ತೊಗೊಂಡ ನಂತರ ಅದೇನು ಈ ಕಾ ಈಗ ಅಲಿಗೇಷನ್ ಮಾಡತ್ತಲ್ಲ, ಎಷ್ಟು ಕರೆ ಆಯಿತು ಎಷ್ಟು ಸುಳ್ಳು ಗೊತ್ತಿಲ್ಲ. ಅದೇನಾರು ಎನ್ಕ್ವೈರಿ ಆದ್ರೆ ಗೊತ್ತಾಗ್ತೈತೆ ರೀ. ಈಗಂದ್ರೆ ಮತ್ತೀಗ ಅವ್ರು ಅಲಿಗೇಷನ್ ಮಾಡಿದ ಚಂದ್ರಬಾಬು ನಾಯ್ಡುಗೂ ಒಂದು ನಮ್ಮ ಕೆ ಎಮ್ ಎಫ್ಗೆ ಲಾಭ ಆಗಿದ್ದಾರೆ. ಇಡೀ ನಂದಿನಿ ತುಪ್ಪದ ಡಿಮಾಂಡ್ ಕರ್ನಾಟಕ ತುಂಬ ಇಡೀ ದೇಶ ತುಂಬ ನಡೆದೈತಿ. ಅದಕ್ಕೆ ನಮ್ಮ ನಂದಿನಿ ತುಪ್ಪದ ಕ್ವಾಲಿಟಿ ಒಳಗೆ ಯಾವತ್ತೂ ಕಾಂಪ್ರಮೈಸ್ ಇಲ್ಲ, ಇವತ್ತೂ ಇಲ್ಲ, ಮುಂದೂ ಇರೋದಿಲ್ಲ. ನಂದಿನಿ ತುಪ್ಪ ಯಾವಾಗ ಬೆಸ್ಟ್ ಇರ್ತೈತೆ ರೀ.
ಸರ್, ಮತ್ತೆ ಆರ್ಡರ್ ಬಂದಿದೆಯಾ ಸರ್? ಈಗ ತಿರುಪತಿ ಮತ್ತೆ ಸರಬರಾಜು ಚಾಲು ಆಗೈತಿ ಈಗ.
ಚಾಲು ಆಗೈತೆ ಅಂದ್ರೆ ನಾನು K M F M D ನಾನು ಸ್ಟೇಟ್ಮೆಂಟ್ ಅಟ ನೋಡಿದ್ದೀನಿ. ನಾನು ಮೊನ್ನೆ ಜನರಲ್ ಬಾಡಿ ಮೀಟಿಂಗ್ ಹೋಗಿರಕಿಲ್ಲ ರೀ, ಸರಬರಾಜು ಆಗಿದೆ. ನಾವು ಮೊದಲು ಅದನ್ನೇ ರಿಕ್ವೆಸ್ಟ್ ಮಾಡಿದವ್ರಿ, ಯಾಕಂದ್ರೆ ನಮ್ಮದು ನಂದಿನಿ ತುಪ್ಪ ತಿರುಪತಿ ಬಾಲಾಜಿ ದೇವ್ರ ಪ್ರಸಾದಕ್ಕೆ ಹೋಗ್ತೈತೆ, ನಮಗೂ ಹೆಮ್ಮೆ ಐತೆ ಅಂತೇಳಿ ಆ ದೃಷ್ಟಿಯಿಂದ ಸಪ್ಲೈ ಮಾಡಿ ಪುನೀತ್ ರಾಜ್ಕುಮಾರ್ ಬ್ರ್ಯಾಂಡ್ ಅಂಬಾಸಿಡರ್ ಇದ್ದರು, ಅವರು ಸಪೋರ್ಟ್ ಮಾಡ್ತಿದ್ರು ಅಂದರೆ ನಮ್ಮ ತಿರುಪತಿಗೆ ಹೋಗಲಿ ಅಂತೇಳಿ. ಇದೆಲ್ಲ ಅವರ ಹೊಸ ಚೇರ್ಮನ್ ಆದ ನಂತರ ಟೆಂಡರ್ ಸಿಸ್ಟಮ್ಗೆ ಹೋಗಿ ಯಾರೋ ಪ್ರೈವೇಟ್ದವ್ರುಗಳು ತೊಗೋಬೇಕಂತೇಳಿ ನಮ್ಮದು ಅಲೋ ಮಾಡಿದಿಲ್ಲ. ನಾವು ಒಂದು ಮತ್ತು ನಮ್ಮ ರಗಡ್ ತುಪ್ಪ ನಮ್ಮಲ್ಲಿ ಮಾರ್ತೈತಿ, ಬ್ಯಾಡ ಅಂದ್ರೆ ಬಿಡತ್ತೇಳಿ ನಾವು ಬಿಟ್ಟು ಬಿಟ್ಟವ್ರು. ಅಂದರೆ ನಾಲ್ಕು ವರ್ಷ ಸಪ್ಲೈ ಮಾಡಿದಿಲ್ಲ. ಈಗ ಮತ್ತೆ ಕೇಳಿದಾರು, ಈಗ mostly K M F supply ಮಾಡ್ತಾರೆ ಈಗ.
ಸರ್, ಈಗ ತು- ನಂದಿನಿ ತುಪ್ಪದ ನೀವು ಬ್ರ್ಯಾಂಡಿಂಗ್ ಮಾಡೋ ಅವಶ್ಯಕತೆ ಇಲ್ಲ, ಈಗ ರಾಜ್ಯಾದ್ಯಂತ ತಾನಾ ಬ್ರ್ಯಾಂಡ್ ಆಗ್ತಾ ಇದೆ.
ಈಗ ಮತ್ತೆ ದೇಶಾದ್ಯಂತ ದೇಶಾದ್ಯಂತ
ಅದಕ್ಕೆ ಚಂದ್ರಬಾಬು ನಾಯ್ಡು ಅವ್ರಿಗೆ ಧನ್ಯವಾದ ಹೇಳ್ತಾರೆ. ನಮ್ಮದು ಫುಲ್ ನಂದಿನಿದು ಇನ್ನೂ ಎಲ್ಲ ಕಡೆ ಇನ್ನೂ ಜಾಸ್ತಿ ಪ್ರಚಾರ ಆಯ್ತು, ಪಬ್ಲಿಸಿಟಿ ಸಿಕ್ತ್ರಿ, ಅದಕ್ಕೆ ಚಲೋ ಆಗೈತೆ.
ಬೇರೆ ಬೇರೆ ದೇವಸ್ಥಾನಗಳಿಂದ ಬೇಡಿಕೆ ಬಂದ್ರೆ.
ಅಂದ್ರೆ ಅಲ್ಲೇ ಮಾಡ್ಬೇಕಾದ್ರೆ, ಯಾಕಂದ್ರೆ ನಂದಿನಿ ತುಪ್ಪ ಭಾಳ ಪ್ಯೂರ್ ಆಗಿರ್ತೈತೆ. ಅಂದ್ರೆ ನಮ್ಮ ರೈತರು ಹಾಲು ಕೊಡೋದು ಚಲೋ ಕೊಟ್ಟಿರ್ತಾರೋ, ಕ್ವಾಲಿಟಿ ಒಳಗೆ ಒಟ್ಟು ಕಾಂಪ್ರಮೈಸ್ ಆಗೋದಿಲ್ಲ. ಅದಕ್ಕೆ ನಂದಿನಿ ತುಪ್ಪ ಇವನ್ ಅಮೂಲು ಎರಡು ಚಲೋ ಇರ್ತಾವೆ. ಅದಕ್ಕೆ ಅದನ್ನು ಹೆಚ್ಚು ಗ್ರಾಹಕರು ಅಥವಾ ದೇವಸ್ಥಾನಕ್ಕೆ ಬಳಕೆ ಮಾಡ್ಬೇಕಂತ ನಾವು ವಿನಂತಿ ಮಾಡ್ಕೋತೇನೆ ರೀ.
ಸರ್, ಈಗ
ಹ್ಞೂ ಟೇಕ್ ಆಗ್ಬೇಕು, ಅದು ಜನಕ್ಕೆ ಅಟ್ರಾಕ್ಷನ್ ಆಗ್ಬೇಕು. ಆ ಥರ ನಾವು ಬೆಳಗಾವ್ದಾಗ ಪ್ರಾರಂಭ ಮಾಡ್ಬೇಕು ಶುರು ಮಾಡಿದ್ರಿ. ನಾ ಏನಿಲ್ಲ, ಈಗ ಜನರಲ್ ಬಾಡಿಗೆ ಒಂದು ಮುಂದಿನ ಜನರಲ್ ಬಾಡಿಗೆ ಒಂದು ವರ್ಷಕ್ಕೆ ಹಾಲು ಇಂಪ್ರೂವ್ ಆಗಿರಬೇಕು, ಮಾರ್ಕೆಟ್ ಎಲ್ಲನೂ ಒಂದು ಕಾರ್ಯರೂಪ ಮಾಡಿ ಮಾಡ್ತೀವಿ ಅದನ್ನು ರೀ.
ಸರ್, ಈಗ ತುಪ್ಪಗಳ ಏನು ಕಲು ಕಲುಷಿತ ಅದಾವ ಸರ್, ಒಂದು ಪರಿ ಪರಿಶೀಲನೆ.
ಮಾಡ್ಬೇಕಂತ ರಾಜ್ಯ ಸರ್ಕಾರ ಹೇಳಿ ಕೆ ಎಂ ಎಫ್ ಇಂದ ಮಾಡ್ತಾರೆ sir?
ಹೌದು, ಒಳ್ಳೇದು.
K M F K M F ನಿಂದ
yeah ಕೆ ಎಮ್ ಎಫ್ ಇಲ್ಲ, ಅದು ಆ್ಯಕ್ಚುಲಿ ಈ ಹಾಲನ್ನೆಲ್ಲ ಮಾಡೋದು ನಮ್ಮ ಮುನ್ಸಿಪಾಲ್ಟಿಯಾಗ ಏನು ಇನ್ಸ್ಪೆಕ್ಟರ್ ಇರ್ತಾರೆ ಹೆಲ್ತ್, ಅವ್ರು ಮಾಡ್ಬೇಕು.
ಹಾಂ
ಅವ್ರು ಯಾರು ಸರಿಯಾಗಿ ಮಾಡೋದಿಲ್ಲ. ಅದಕ್ಕೆ ನಾನು ಕೆ ಎಮ್ ಎಫ್ಗೆ ಏನು ರಿಕ್ವೆಸ್ಟ್ ಮಾಡಿ ಟೀಮ್ ತಯಾರು ಮಾಡಿರಿ, ಇಡೀ ಕನ್ನಡ ಸ್ಕ್ವಾಡ್ ಥರ ನೀವನ್ನ ಅದನ್ನೆಲ್ಲ ಚೆಕ್ ಮಾಡತ್ತೀವಿ ನಾವು ವಿನಂತಿ ಮಾಡ್ಕೋತೇನೆ ರೀ.
ಎಲ್ಲ ದೇವಸ್ಥಾನಗಳು ಕೂಡ ಕೆ ಎಮ್ ಎಫ್ನಿಂದ ತುಪ್ಪ ತಗೋಬೇಕಂತ ಸರ್ಕಾರ ಆದೇಶ ಮಾಡಿ.
ಮಾಡಿದಾರು ಒಳ್ಳೇದಾದ್ರಿ. ಇನ್ನೂ ತ- ನಂದಿನಿ ತುಪ್ಪಕ್ಕೆ ಡಿಮ್ಯಾಂಡ್ ಭಾಳ ಬರ್ತೈತಿ. ತುಪ್ಪ ನಾವು ಜಾಸ್ತಿ ಸೇಲ್ ಮಾಡಿದ್ರೆ ಇನ್ನೂ ನಮ್ಗೆ ದುಡ್ಡು ಜಾಸ್ತಿ ಬರ್ತೈತಿ, ರೈತರು ಕೊಡೋಕೆ ಅನುಕೂಲ ಆಗ್ತೈತೆ ರೀ.
ತಿರುಪತಿ ತಿಮ್ಮಪ್ಪನ ಕೃಪೆ ಅಂತ
ಕೆ ಎಮ್ ಎಫ್ ಅಧ್ಯಕ್ಷರ ಬದಲಾವಣೆ ಆಗ್ತಾರೆ ಸರ್ ರಾಜ್ಯ
ಇನ್ನೂ ಇಲ್ಲ, ಅದು ಇಲೆಕ್ಷನು ಬರ್ತೈತೆ. ಆದರೆ ಆ್ಯಕ್ಚುಲಿ ಆಗಸ್ಟ್ ಒಳಗೆ ಇಲೆಕ್ಷನ್ ಐತಾರೆ. ಅವರು ಕೆಲವೊಂದು ಹೈಕೋರ್ಟ್ಗೆ ಹೋಗಿದ್ದಾರೆ, ಕೆಲವೊಂದು ಯೂನಿಯನ್ ಇಲೆಕ್ಷನ್ ಆಗಿದೆ. ಮೋಸ್ಟ್ಲಿ ಇನ್ನೊಂದು ಮೂರ್ನಾಲ್ಕು ತಿಂಗಳು ಬಿಟ್ಟು ಇಲೆಕ್ಷನ್ ಬರ್ಬೋದು. ಅವಾಗ ಏನೇನು ಬರ್ತೈತೆ ನೋಡೋಣ ಅದು.
ಸರ್, ಈಗ ತನ್ನಿಂದ ತಾನ ಡಿಮಾಂಡ್ ಹೆಚ್ಚಾಗಿದೆ. ತಿರುಪತಿ ತಿಮ್ಮಪ್ಪನ ಕೃಪೆ ಅಂತೀವಿ ಏನಂತ ನಂದಿನಿ ಮಿಲ್ಕಿಗೆ, ತುಪ್ಪಗೆ.
ಆಗಲಿ ರೀ, ಎಲ್ಲ ಇನ್ನೂ ಮಾಡಿ ದೇವ್ರ ತಿರುಪತಿ ನಿಮ್ಮ ಆಶೀರ್ವಾದ ಮಾಡಿ ನಮ್ಮ ಹಾಲು ಇನ್ನೂ ಹೆಚ್ಚಾಗಲಿ, ನಮ್ಮ ರೈತರಿಗೆ ಅನುಕೂಲ ಆಗಲಿ, ದೇವ್ರಿಗೆ ಬೇಡ್ಕೋತಾರೆ.
ಸರ್ ಈಗ.